ಮಾತನ್ನ ಒಂದೇ ಬಾರಿ ಚಿತ್ರ ಒಂದು ಸರಳ ಪ್ರೇಮ ಕಥೆ.
ಮಾರಾಮಾರಿ ಆಗಲಿ ಬೇಗ, ನಿನ್ನ ಹಿಂದೇನೆ ಊರು ಕೇರಿ ಸುತ್ತದೇಗ.
ಇಂದು ನಾಗರಾಜ್ ಚಿನ್ನಮ್ಮ ಚಿತ್ರ ಕೃಷ್ಣಂ ಪ್ರಣಯ ಸಖಿ.
ನಿನ್ನ ಕೈಗೆ ನನ್ನ ಜೀವ ಉಳಿಯೋದು ಹೆಂಗೆ ಚೆನ್ನಯ್ಯ.
ಶ್ರೀಲಕ್ಷ್ಮಿ ಬೆಳ್ಮಣ್ಣು ರಾಧೆ ಚಿತ್ರ ಇಬ್ಬನಿ ತಬ್ಬಿದ ಎಳೆಯಲ್ಲಿ. Co-sponsors Turbo Steel ಮತ್ತು Kaveri Hospitals Bengaluru. Partners Mysore Sandal Soap, K F Nandini, M S I, K-Tech, iCat, Karnataka Tourism, Karnataka Transport Department, Karnataka Wine Board, Anand Audio, A two Music, Shri Sai Gold Palace, Alliance University, E D Galaxy, Jayadurga Arts and Lab.
ಅತ್ಯುತ್ತಮ ಗಾಯಕಿ ಪ್ರಶಸ್ತಿಯನ್ನ ನೀಡುವುದಕ್ಕೆ ಇಬ್ಬರು ಅತಿಥಿಗಳ ಜೊತೆ ಜೊತೆಗೆ ಎಂ ಆರ್ ಟರ್ಬೋ ಸ್ಟೀಲ್ ವತಿಯಿಂದ ಶ್ರೀ ದಿನೇಶ್ ಅವರು ಕೂಡ ಜಾಯಿನ್ ಆಗಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ದಿನೇಶ್ ಸರ್, ದಯಮಾಡಿ ವೇದಿಕೆಗೆ ಬರಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ಎಂ ಆರ್ ಟರ್ಬೋ ಸ್ಟೀಲ್ ಇದರ ಶ್ರೀ ದಿನೇಶ್ ಅವರಿಗೂ ಕೂಡ ಪ್ರೀತಿಯ ಸ್ವಾಗತ. ಇದೀಗ ಅತ್ಯುತ್ತಮ ಗಾಯಕಿ ಪ್ರಶಸ್ತಿಯನ್ನ ಯಾರು ಪಡಿತಾ ಇದ್ದಾರೆ ಅನ್ನುವಂಥದ್ದನ್ನ ಅನೌನ್ಸ್ ಮಾಡುವಂತಹ ಸಮಯ.
ಅತ್ಯುತ್ತಮ ಗಾಯಕಿ ಇಂದು ನಾಗರಾಜ್.
ಇಂದು ನಾಗರಾಜ್ ಅವರು ಚಿನ್ನಮ್ಮ ಹಾಡಿಗಾಗಿ ಪ್ರಶಸ್ತಿಯನ್ನ ಪಡಿತಾ ಇದ್ದಾರೆ. ದಯವಿಟ್ಟು ಜೋರಾದ ಚಪ್ಪಾಳೆ ಬರಬೇಕು. ಕೃಷ್ಣಂ ಪ್ರಣಯ ಸಖಿ ಸಿನಿಮಾದ ಹಾಡನ್ನ ಬ್ಯೂಟಿಫುಲ್ ಆಗಿ ಹಾಡಿ ಇದೀಗ Chandanavana film critics academy awards ಎರಡ್ ಸಾವಿರದ ಇಪ್ಪತ್ತೈದರ ಅತ್ಯುತ್ತಮ ಗಾಯಕಿ ಪ್ರಶಸ್ತಿಯನ್ನ ಪಡಿತಾ ಇದ್ದಾರೆ. ದಯವಿಟ್ಟು ಜೋರಾದ ಚಪ್ಪಾಳೆ ಬರಬೇಕು to Indu Nagaraj. Congratulations ma'am. Indu ma'am, heartly congratulations. Chinnamma ಅವರಿಂದಲೇ ಒಂದೆರಡು ಲೈನ್ ಬಂದ್ರೆ ನಮ್ಮ ಚಿನ್ನಮ್ಮಂದ್ರಿಗೆ ಚಿನ್ನಯ್ಯ ಅಂದ್ರಿಗೆಲ್ಲ ಖುಷಿ ಆಗುತ್ತೆ. Two lines ma'am.
Thank you, thank you. ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ. ಈ ಒಂದು ಅದ್ಭುತವಾದ ಕಾರ್ಯಕ್ರಮಕ್ಕೆ ಬಂದಿರುವಂತಹ ಎಲ್ಲ ಗಣ್ಯರಿಗೂ ನನ್ನ ತುಂಬು ಹೃದಯದ ನಮಸ್ಕಾರ. ಬಹಳ ಹೆಮ್ಮೆ ಆಗ್ತಾ ಇದೆ, ನನ್ನ ಹಾಡನ್ನ ಮೆಚ್ಚಿ ಇಷ್ಟಪಟ್ಟು ಅತ್ಯುತ್ತಮ ಗಾಯಕಿ ಅಂತ ಗುರುತಿಸಿ chandanavana ಅಕಾಡೆಮಿಗೆ thank you, thank you so much. ಹಾಗೆ ಈ ಒಂದು ಅದ್ಭುತವಾದ ಹಾಡನ್ನ ಕೊಟ್ಟಂತಹ ಅರ್ಜುನ್ ಜನ್ಯ ಸರ್ಗೆ thank you so much. ಇಡೀ ಟೀಮ್ಗೆ ತುಂಬ ಹೃದಯದ ಧನ್ಯವಾದ ಅರ್ಪಿಸ್ತೀನಿ, because one of the best films ಅಂತ ಹೇಳ್ಬೋದು. ಇಡೀ ಆಲ್ಬಮ್ ಹಿಟ್ ಆಗಿದೆ, ಚಿತ್ರ ಯಶಸ್ವಿಯಾಗಿ ಹಂಡ್ರೆಡ್ ಡೇಸ್ ಓಡ್ತು. ನಮ್ಮ ಕನ್ನಡ ಸಿನಿಮಾ ಅಷ್ಟು ಚೆನ್ನಾಗಿ ಓಡಿದೆ ಅಂದರೆ ಅದು ಬಹಳ ಹೆಮ್ಮೆ ಪಡುವಂತಹ ವಿಷಯ.
ಇವತ್ತು ಇನ್ನೊಂದು ವಿಶೇಷತೆ ಅಂದರೆ, ನಾನು ಪ್ಲೇಬ್ಯಾಕ್ ಸಿಂಗರ್ ಆಗಿ ಡೆಬ್ಯೂ ಹಾಡಿದ್ದು ನನಗೆ ಅವಕಾಶ ಕೊಟ್ಟಿದ್ದು ಶ್ರೀಯುತ ಹಂಸಲೇಖ ಸರ್ ಅವರು. ಅವರ ಅವರು ಕೊಟ್ಟಂತಹ ಹಾಡು ಮೀರಾ ಮಾಧವ ರಾಘವ ಎರಡು ಸಾವಿರದ ಏಳರಲ್ಲಿ ನನ್ನ ಜರ್ನಿ ಸ್ಟಾರ್ಟ್ ಆಗಿದ್ದು ಇವತ್ತು ಇಲ್ಲಿ ತನಕ ಬಂದಿದೆ. ನನಗೆ ಯಾರ್ಯಾರು ಹಾಡು ಕೊಟ್ಟಿದ್ದೀರಾ ಎಲ್ಲರಿಗೂ, ಇಡೀ ಸಿನಿಮಾ ಕ್ಷೇತ್ರಕ್ಕೆ ತುಂಬ ಹೃದಯದ ಅಭಿನಂದನೆ ಹೇಳ್ತೀನಿ. ಆ್ಯಂಡ್ ಇವತ್ತು ನಾನು ಏನಾಗಿದ್ದೀನಿ ಅದಕ್ಕೆಲ್ಲ ಕಾರಣ ನನ್ನ ತಂದೆ, ನನ್ನ ಗುರುಗಳು ವಿದ್ವಾನ್ ಶ್ರೀ ಸಿ ಎ ನಾಗರಾಜ್. ಅವರಿಗೆ ಈ ಒಂದು ಅವಾರ್ಡನ್ನು ಅರ್ಪಿಸ್ತೀನಿ. ಇನ್ನೊಂದು ವಿಶೇಷತೆ ಅಂತಂದರೆ ಇವತ್ತು ನನ್ನ ಹಸ್ಬೆಂಡ್ ಬಂದಿದ್ದಾರೆ, ಬಿಸ್ನೆಸ್ ಮನ್, ತುಂಬ ಒಳ್ಳೆ ಗಿಟಾರಿಸ್ಟ್. ಅವರ ಒಂದು ಸಪೋರ್ಟ್ ನನಗೆ ಇರೋದ್ರಿಂದ ನಾನು ಇವತ್ತು ಇಷ್ಟು ಕೆಲಸ ಮಾಡಿ ನಿಮ್ಮ ಮುಂದೆ ಇದ್ದೀನಿ. ನನ್ನ ಹಸ್ಬೆಂಡ್ಗೆ thank you so much, very proud moment ಅಂತ ಹೇಳ್ಬೋದು. ಆ್ಯಂಡ್ ಇದು ನನ್ನ ಫೇವ್ರೇಟ್ ಸಾಂಗ್ ಕೂಡ, ಯಾವುದೇ ಕಾರ್ಯಕ್ರಮಕ್ಕೆ ಹೋದರೂ ಹಾಡ್ತಾ ಇರ್ತೀನಿ. ನಿಮ್ಮ ಮುಂದೆ ಎರಡು ಸಾಲು. ನೋಡುತ್ತಾ ನೋಡುತ್ತಾ ನಾನಂತೂ ಅಂಗಾತ ಬಿದ್ದೋದೆ ನೋಡೆ ಚಿನ್ನಮ್ಮ, ಏನಂತ ಏನಂತ ಭೂಮಿಲಿ ನಂಗಂತ ಹುಟ್ಬಿಟ್ಟೆ ನೀನು ಚಿನ್ನಮ್ಮ. ಬೆಳೆದಿಂಗಳ ಬಿಂಗೆಲೆ ಹಿಡ್ಕೊಂಡ್ಬಿಟ್ಟು ಕುಡ್ಕೊಂಡು ಬಳದೆನಮ್ಮ, ನೀ ಕೊಟ್ಟ ಹಣೆಬಟ್ಟು ಮ್ಯಾಲೆ ಹಾರಿ ನಕ್ಷತ್ರ ಆಗ್ತಾವಮ್ಮ. ಚಿನ್ನಮ್ಮ ಚಿನ್ನಮ್ಮ ನೀ ನನ್ನ ಮುದ್ದುಗುಮ್ಮ, ನೀವೆಲ್ಲ ನನ್ನ ಚಿನ್ನಮ್ಮಗಳು. Thank you so much.
ನೀವು ಚಿನ್ನಮ್ಮ ಹಾಡೋದಕ್ಕೂ ಗೋಲ್ಡನ್ ಸ್ಟಾರ್ ಗಣೇಶ್ ಅವರ ಎಂಟ್ರಿಗೂ ಕರೆಕ್ಟ್ ಕನೆಕ್ಟ್ ಆಯ್ತಲ್ಲಿ. Thank you so much.
Ganesh sir ನನ್ನ ಫೇವ್ರೇಟ್ ಹೀರೋ. ನಾನು ಅವತ್ತಿಗೂ ಹೇಳಿದ್ದೀನಿ, ಇವತ್ತಿಗೂ ಹೇಳಿದ್ದೀನಿ.
Yeah,
ಸರ್, ನಿಮ್ಮ ಮುಂದೆ ಅವಾರ್ಡ್ ತಗೊಳ್ತಾ ಇದ್ದೀನಿ. Thank you so much.
thank you once again, congratulations ma'am, thank you so much. ಮುಂದಿನ ಪ್ರಶಸ್ತಿ ಅತ್ಯುತ್ತಮ ಗಾಯಕ ಪ್ರಶಸ್ತಿಯನ್ನ ನೀಡುವಂತಹ ಸಮಯ. ಅತ್ಯುತ್ತಮ ಗಾಯಕ ಪ್ರಶಸ್ತಿಗೆ ನಾಮಿನೇಷನ್ಸ್ ಅನ್ನ ನೋಡೋಣ ಬನ್ನಿ. And nominees are
U V Ventures ಅರ್ಪಿಸುವ Chandanavana film critics awards ಎರಡ್ ಸಾವಿರದ ಇಪ್ಪತ್ತೈದು ಅತ್ಯುತ್ತಮ ಗಾಯಕ ಪ್ರಶಸ್ತಿ. The nominees Jaskaran Singh, Dwapara Chitra Krishna Pranaya Sakhi. Sanchit Hegde, ಕವಿತೆ ಕವಿತೆ ಚಿತ್ರ ಯುವ. ವಿಜಯ್ ಪ್ರಕಾಶ್, ಸಂಜೆ ಮೇಲೆ ಚಿತ್ರ ಮ್ಯಾಟ್ನಿ.
ಕರೆದುಕೊಂಡು ಹೋಗಬೇಕು ಮ್ಯಾಟನಿ ಶೋಗೆ, ಮ್ಯಾಟನಿ ಶೋಗೆ.
ಸೋನು ನಿಗಮ್, ಹೇ ಗಗನ ಚಿತ್ರ ಕೃಷ್ಣಂ ಪ್ರಣಯ ಸಖಿ. ರಾಹುಲ್ ಮತ್ತು ಎಂಸಿ ಬಿಜ್ಜು, ಬ್ಯಾಡ್ ಬಾಯ್ಸ್ ಚಿತ್ರ Co-sponsors Turbo Steel ಮತ್ತು Kaveri Hospitals Bengaluru. Partners Mysore Sandal Soap, K F Nandini, M S I, K-Tech, iCAT, Karnataka Tourism, Karnataka Transport Department, Karnataka Wine Board, Anand Avenue, A two Music, Sri Sai Gold Palace, Alliance University, E V Galaxy, Jayadurga Arts and Black Grapes.
Lime light ಅಲ್ಲಿ ಶರಣು ಹುಲ್ಲೂರ್ ಅವರು ಬಂದಿದ್ದು ಖುಷಿ ಆಯ್ತು. ಇದೀಗ ಅತ್ಯುತ್ತಮ ಗಾಯಕ ಪ್ರಶಸ್ತಿಯನ್ನ ನೀಡೋದಕ್ಕೆ ಅತಿಥಿಗಳಿದ್ದಾರೆ. ಅತ್ಯುತ್ತಮ ಗಾಯಕ ಪ್ರಶಸ್ತಿಯನ್ನ ಪಡಿತಾ ಇದ್ದಾರೆ. And the winner is
ಅತ್ಯುತ್ತಮ ಗಾಯಕ ರಾಹುಲ್ ಮತ್ತು ಎಂ ಸಿ ಬಿಜ್ಜು ಭೀಮಾ.
ಸೈಕ್ ಸೈಕ್ ಅಂತ ಹೇಳಿ ಎಲ್ಲರೂ ಸೈಕ್ ಮಾಡಿದವರು ಇವರು. ದಯವಿಟ್ಟು ಜೋರಾದ ಚಪ್ಪಾಳೆ ಬರಲಿ to Rahul and M C Biju Bheema bad boys ಹಾಡಿಗೆ ಪ್ರಶಸ್ತಿಯನ್ನ ಪಡಿತಾ ಇದ್ದಾರೆ. ಆ ಆಮೇಲೆ ನೆಕ್ಸ್ಟ್ ಹೇಳಿ, ಪೇಮೆಂಟ್ ಕೇಳಿದ್ರು ಅವರು. ಹಾಗೆ congratulations to Rahul and M C Biju, congratulations. ಹೌದು, ಭೀಮಾ ಮುಂದೆನೆ ಭೀಮಾ ಸಿನಿಮಾದ ಹಾಡಿಗಾಗಿ ಅವಾರ್ಡ್ ಅನ್ನ ಪಡಿತಾ ಇದ್ದೀರಾ. ಅಭಿಮಾನಿಗಳ ಒತ್ತಾಯದ ಮೇರೆಗೆ ಎರಡು ಲೈನ್ ಕೂಡ ಬರಬೇಕು, ಹಾಗಾಗಿ ಎರಡು ಮೈಕನ್ನ ನಿಮಗೆ ಕೊಡ್ತಾ ಇದ್ವಿ.
Thank you. ನಮಸ್ಕಾರ ಎಲ್ರಿಗೂ. ಆ, ಖುಷಿ ಆಗ್ತಾ ಇದೆ ಆ್ಯಕ್ಚುಲಿ ಅವಾರ್ಡ್ ತಗೊಳ್ತಾ ಇರೋದಕ್ಕೆ. ಆ್ಯಂಡ್ ಕನ್ನಡ ರ್ಯಾಪ್ನ ಬ್ಯಾಡ್ ಬಾಯ್ಸ್ಗೆ chandanavana ದ ಗುಡ್ ಅವಾರ್ಡ್ ಸಿಕ್ಕಿದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಫನ್ ಫ್ಯಾಕ್ಟ್ ಏನು ಅಂತ ಅಂದ್ರೆ, ಆ, ಚರಣ್ ಸರ್ ಮ್ಯೂಸಿಕ್ ಕಂಪೋಸ್ ಮಾಡಿದಾಗ ಇದನ್ನ ನಮ್ಗೆ ಹೇಳಿದ್ರು, ಆ, ಇದು ತುಂಬಾ ಸ್ಲೋ ಟೆಂಪೋ ಇದೆ ಅಂಡ್ ರಿದಮ್ ಸ್ವಲ್ಪ ನಿಧಾನಕ್ಕಿರೋದ್ರಿಂದ ಈ ಟ್ರ್ಯಾಕ್ ಆಕ್ಚುಲಿ ವರ್ಕ್ ಆಗಲ್ಲ ಅಂತ ನಾವಿಬ್ರು ನಗಾಡ್ಕೊಂಡು ಹೋಗಿದ್ವಿ ರೆಕಾರ್ಡ್ ಮಾಡಿದಾಗ. ಸೊ ಇವತ್ತು ಅದೇ ನಗಾಡ್ಕೊಂಡು ಖುಷಿಯಿಂದ ಈ ಅವಾರ್ಡ್ ತಗೋತಾ ಇದೀವಿ, ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇದೆ. ಅಂಡ್
ಅಂಡ್ ಇನ್ನೊಂದೇನಂದ್ರೆ, ಈ ಅವಾರ್ಡ್ ಕನ್ನಡ ರ್ಯಾಪ್ಗೆ ನಾವು ಸಮರ್ಪಿಸಕ್ಕೆ ಇಷ್ಟಪಡ್ತೀವಿ.
ಎಸ್.
ಯಾಕಂತ ಅಂದ್ರೆ, ಹೇಗೆ ಆ, ಕನ್ನಡದ ಸಾಹಿತ್ಯವನ್ನ ಇಷ್ಟು ವರ್ಷದಿಂದ ಹೇಗೆ ಎತ್ಕೊಂಡ್ ಬಂದು ಹಾಗೆ ಎಲ್ಲರ ಮನ ಮುಟ್ಸಿದಾರೋ, ಹಾಗೆ ಕನ್ನಡ ರ್ಯಾಪ್ ಕೂಡ ಒಂದು ಅಳಿಲು ಸೇವೆ ಮಾಡ್ತಾ ಇದೆ ಕನ್ನಡ ಸಾಹಿತ್ಯಕ್ಕೋಸ್ಕರ. ಸೊ ಈ ರ್ಯಾಪ್ನ ನಾವು ಹೃತ್ಪೂರ್ವಕವಾಗಿ ಕನ್ನಡ ರ್ಯಾಪ್ಗೆ ಸಮರ್ಪಿಸಕ್ಕೆ ಇಷ್ಟಪಡ್ತಾ ಇದ್ದೀವಿ. ಅಂಡ್ ಹೆಚ್ ಲವ್, ಮಚ್ ಪ್ರೀತಿ, ಹುಚ್ ಧನ್ಯವಾದ ಎಲ್ರಿಗೂ. ಅಂಡ್ ಒಂದು ಚಿಕ್ಕ ಕೋರಿಕೆ ಆ, chandanavana ಫಿಲ್ಮ್ critics awards ಅವ್ರಿಗೆ ನಮ್ಮ ಕಡೆಯಿಂದ ಏನಂತ ಅಂದ್ರೆ, ಒಂದು ನೆಕ್ಸ್ಟ್ ಟೈಮ್ ಇಂದ ಇಂಡಿಪೆಂಡೆಂಟ್ ಆರ್ಟಿಸ್ಟ್ ಕೂಡ ತುಂಬಾ ಜನ ಇದ್ದಾರೆ ನಮ್ಮ ಕನ್ನಡ ಅಲ್ಲಿ. ಲೈಕ್ ಸಿಂಗರ್ಸ್ ಇರ್ಬೋದು, ಮ್ಯೂಸಿಷಿಯನ್ಸ್ ಇರ್ಬೋದು, ಮ್ಯೂಸಿಕ್ ಡೈರೆಕ್ಟರ್ಸ್ ಇರ್ಬೋದು, ಆರ್ ಎನಿಬಡಿ ಜಸ್ಟ್ ಮೂವೀಸ್ ನ ಬಿಟ್ಟು ಪ್ರಾಬ್ಲಿ ಒಂದು ಸ್ಪೆಷಲ್ ಜೂರಿ ಮೆನ್ಷನ್ ಆಗಿ ಒಂದು ಕೊಟ್ರೆ ಇನ್ನೂ ಖುಷಿ ಆಗುತ್ತೆ ಅಂತ. ಅಫ್ಕೋರ್ಸ್ ಇವಾಗಂದ್ರೂ ಫುಲ್ ಉಕ್ಕು ಬಂದಂತಾಗಿದೆ ಹ- ಮನಸ್ಸು, ಬಟ್ ಇನ್ನೂ ಖುಷಿ ಆಗುತ್ತೆ. And huge shout out to ನಮ್ಮ ವಿಜಿ sir.
ವಿಜಯ್ ಸರ್ ಮತ್ತೆ ಚರಣ್
Vijay sir, Vijay sir ಕೊಟ್ಟಿದ್ದು ಒಂದು ಸೈಕ್.
ಸೈಕಲ್ಗೆನೆ ಇವತ್ತು ಈ ಅವಾರ್ಡ್ ಸಿಕ್ಕಿರೋದು ಅಂತ ಹೇಳಕ್ ಇಷ್ಟಪಡ್ತೀವಿ. ಅಂಡ್ ಇವತ್ತೇನಕ್ಕೆ ಈ ಅವಾರ್ಡ್ ತುಂಬಾ ಸ್ಪೆಷಲ್ ಅನ್ಸುತ್ತೆ ಅಂದ್ರೆ, ನಾದ ಬ್ರಹ್ಮ ಹಂಸಲೇಖ ಸರ್ ಮುಂದೆ ಈ ಅವಾರ್ಡ್ನ ತಗೊಳ್ತಾ ಇರೋದು, ಅದಕ್ಕಿಂತ ಬೇರೆ ಖುಷಿ ಬೇರೆ ಏನಿಲ್ಲ ಅನ್ಸುತ್ತೆ. Thank you, thank you Chandanavana ಈ award.
Sir, again Charan sir ಅವ್ರಿಗೆ ಮತ್ತೆ ಒಂದು ಹ್ಯೂಜ್ ಶೌಟ್ ಔಟ್. ಹಾಗೆ ಆನಂದ್ ಆಡಿಯೋ ಅವ್ರಿಗೆ ಕೂಡ huge shout out. Make some noise for Charan Raj, everybody! Psych psych, ಎಲ್ಲಿದ್ರು ಸೈಕ್ ಸೈಕ್, ಎಲ್ಲಿ ಹೋದ್ರು ಸೈಕ್ ಸೈಕ್, ಮಾಡೋ ಸೈಕ್ ನನ್ ಮಕ್ಳು ನಾವು. ಸೈಕ್ ಸೈಕ್, ಹೆಂಗಿದ್ರು ಸೈಕ್ ಸೈಕ್, ಯಾರಿದ್ರು ಸೈಕ್ ಸೈಕ್, ಸ್ವಾಗ್ ಅಲ್ಲಿ ಕಿಲ್ಲರ್ ನಾವು. ಲೆಂತ್ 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 ಅಲ್ಲಿ ಕೊಡ್ತಾ ಇದ್ರೆ ಮುಟ್ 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 ನೋಡ್ಕೋಬೇಕು. ನೋಡೋಕೆ ಸೈಕ್ ಸೈಕ್, ಮಾಡೋಕೆ ಸೈಕ್ ಸೈಕ್, ಮುಟ್ಟಿದ್ರೆ ಸೈಕ್ ಸೈಕ್ ಸೈಕ್, ಮಾಡಕ್ ಬರೋದ್ ನಾವು. ಧನ್ಯವಾದ.
ಧನ್ಯವಾದ.
ಹಾಡಿದ್ದು.